Hi everyone, welcome back to Sandhya's vlog. ಇವತ್ತಿನ ವಿಡಿಯೋದಲ್ಲಿ ನಾನು palak poori ಹೇಗೆ ಮಾಡೋದು ಅಂತ ನೋಡಿಸ್ತಿದ್ದೀನಿ. ಆದರೆ ಮೊದಲು ಪಾಲಕ್ ಸೊಪ್ಪನ್ನ ನಾನು ಟೂ ತ್ರೀ ಟೈಮ್ಸ್ ವಾಶ್ ಮಾಡಿಕೊಂಡು ಆನಂತರ ಈ ರೀತಿ ಒಂದು ಗ್ಲಾಸ್ ನೀರಿಗೆ ಈ ರೀತಿ ಬಿಸಿ ಹಾಕಿ ಚೆನ್ನಾಗಿ ಬಾಯ್ಲ್ ಮಾಡ್ಕೊತಾ ಇದ್ದೀನಿ. ಅದು ಕೂಲಾಗಕ್ಕೆ ಬಿಟ್ಟಿದ್ದೀನಿ. ಅದು ಕೂಲಾದಮೇಲೆ ಈ ಮಿಕ್ಸರ್ ಜಾರ್ಗೆ ಅದನ್ನು ನಾವೇನು ಜಸ್ಟ್ ಪಾಲಕ್ ಸೊಪ್ಪು ಮಾತ್ರ ಹಾಕಿದ್ದೀನಿ, ಇನ್ನೇನು ಹಾಕಿಲ್ಲ. ಇವಾಗ ಬೇರೆ ಇಂಗ್ರೀಡಿಯೆಂಟ್ಸ್ ನಾನು ಏನೇನು ಯೂಸ್ ಮಾಡ್ತೀನಿ ಗ್ರೈಂಡ್ ಮಾಡ್ಕೊಳ್ಳೋಕ್ಕೆ ಅಂತ ಎಲ್ಲ ಹಾಗಂಗೆ ಡೈರೆಕ್ಟಾಗಿ ಹಾಕ್ತೀನಿ, ಬಾಯ್ಲ್ ಮಾಡ್ಕೊಳ್ಳೋಕೆ ಏನೂ ಹಾಕಿಲ್ಲ. ಒಂದು ಎರಡು ಮೂರು ಎಸ್ಲಷ್ಟು ಬೆಳ್ಳುಳ್ಳಿ, ಒಂದು ಇಂಚಷ್ಟು ಶುಂಠಿ, ಹಸಿಮೆಣ್ಸಿನ್ಕಾಯಿ ಎರಡು, ಮತ್ತು ಉಪ್ಪು, ಇಷ್ಟನ್ನು ಹಾಕಿ ಚೆನ್ನಾಗೆ ಕಂಪ್ಲೀಟಾಗಿ ಕೂಲ್ ಆದಮೇಲೆ ನೀವು ಗ್ರೈಂಡ್ ಮಾಡ್ಕೊಳ್ಳೋದ್ರಿಂದ ಗ್ರೀನ್ ಕಲರ್ ಚೆನ್ನಾಗಿರುತ್ತೆ. ಬಟ್ ಅದು ಸ್ವಲ್ಪ ಸ್ವಲ್ಪ ಬಿಸಿ ಇದ್ದಾಗೆ ನೀವು ಗ್ರೈಂಡ್ ಮಾಡಿಕೊಂಡ್ರೆ ಏನಾಗುತ್ತೆ ಅಂತಂದರೆ ಸ್ವಲ್ಪ ಗ್ರೀನ್ ಕಲರು ಶೇ ಅಂದರೆ ಚೇಂಜ್ ಆಗುತ್ತೆ ಅದು. ಅದಕ್ಕೋಸ್ಕರ ನಾನು ಫುಲ್ ಕಂಪ್ಲೀಟಾಗಿ ಚೇಂಜ್ ಆದಮೇಲೆ ಅದನ್ನು ಮಿಕ್ಸಿಗೆ ಹಾಕಿ ಹೊಡೆಸ್ಕೊಂಡಿರೋದು. ಇದಕ್ಕೆ ನೀರಾಗಲಿ ಏನೂ ಹಾಕಬಾರ್ದು, ಯಾಕಂದರೆ ನಾವು ಆಲ್ರೆಡಿ ಪಾಲಕ್ ಸೊಪ್ಪನ್ನ ಬೇಯಿಸಿರ್ತೀವಲ್ಲ, ಅದರಲ್ಲೇ ನೀರಿನ ಅಂಶ ಇರುತ್ತೆ. ನಾವೇನೂ ಹಾಕಿಲ್ಲ. ನಾನು ಲಾಸ್ಟಲ್ಲಿ ಸ್ವಲ್ಪ ಪುದೀನ ಹಾಗೂ ಕೊತ್ತಂಬರಿ ಇದಿಷ್ಟನ್ನು ಹಾಕಿ ಫೈನ್ ಪೇಸ್ಟಾಗಿ ಮಾಡ್ಕೊಂಡಿದ್ದೀನಿ. ಇವಾಗ ನಾವು ಏನು ಮಿಕ್ಸ್ ಮಾಡ್ಕೊ ಮಿಕ್ಸ್ ಅಂದರೆ ಗ್ರೈಂಡ್ ಮಾಡ್ಕೊಂಡಿದ್ವಿ, ಅದಕ್ಕೆ ಗೋಧಿ ಹಿಟ್ಟು, ಉಪ್ಪು, ಜೀರಿಗೆ ಇದಿಷ್ಟನ್ನು ಹಾಕಿ ಫಸ್ಟು ನಾವು ಕಲಿಸ್ಕೊಬೇಕು. ಯಾಕಂದರೆ ನಾವು ಅದರಲ್ಲೇ ನೀರಿರೋದ್ರಿಂದ ಸೊಪ್ಪಲ್ಲಿ ಜಾಸ್ತಿ ನೀರು ಹಿಡಿಯಲ್ಲ, ಮಾಮೂಲಿ ಪೂರಿಗೆ ಹಾಕಷ್ಟು ನೀರೇನು ಹಿಡಿಯಲ್ಲ. ಮತ್ತು ಮೈದಾ ಏನು ಯೂಸ್ ಮಾಡಬೇಡಿ, ಬರೀ ಗೋಧಿ ಹಿಟ್ಟನ್ನ ಯೂಸ್ ಮಾಡಿದ್ರಿ ತುಂಬ ಅಂದರೆ ಪೂರಿ ಥರನೇ ಉಬ್ಬುತ್ತೆ ಅದು, ಯಾವ ಸಾಫ್ಟ್ ಸಾಫ್ಟಾಗೆಲ್ಲ ಆಗಲ್ಲ ಇದು. ನೀವು ಚೆನ್ನಾಗಿ ಎಣ್ಣೆ ಕಾಯಿಸ್ಬಿಟ್ಟು ಇದನ್ನು ನೀವು ಹೆಂಗೆ ಲಟ್ಸಿದ್ರು ಕೂಡ ಇದು ಚೆನ್ನಾಗಿ ಬರುತ್ತೆ. ಜಸ್ಟ್ ಒಂದು ಸ್ಪೂನ್ ಫ್ಲೇವರ್ಗೋಸ್ಕರ ಜೀರಿಗೆ ಡೈರೆಕ್ಟಾಗಿ ಹಾಕ್ಕೊತ ಇದ್ದೀನಿ. ಒಬ್ಬೊಬ್ಬರು ಮಿಕ್ಸ್ ಫ್ಲೇವರ್ ಇಷ್ಟ ಆಗಲ್ಲ ಅಂತಿದ್ರೆ ನೀವು ಗ್ರೈಂಡ್ ಮಾಡ್ಕೊತೀವಲ್ಲ ನಾವು, ಆಗಲೇ ಹಾಕ್ಕೋಬೋದು. ಬಟ್ ಜೀರಾ ಫ್ಲೇವರ್ ಚೆನ್ನಾಗಿರುತ್ತೆ ಅಂತ ನಾನು ಈ ರೀತಿ ಡೈರೆಕ್ಟಾಗಿ ಹಾಕ್ಕೊಂಡು ಅದೇ ಏನು ನೀರು ಹಾಕ್ಕೊಂಡಿದ್ವಿ ಅದೇ ಈ ಟೆಕ್ಸ್ಚರಲ್ಲೇ ನಾನು ಚೆನ್ನಾಗಿ ಕಲಿಸ್ಕೊತಾ ಇದ್ದೀನಿ. ಇವಾಗ ತುಂಬ ಚೆನ್ನಾಗಿರುತ್ತೆ ಮತ್ತು ಮಕ್ಕಳಿಗೆಲ್ಲ ಇದು ತುಂಬ ಇಷ್ಟ ಆಗುತ್ತೆ. ಯಾರ್ಯಾರು ಸೊಪ್ಪು ತಿನ್ನಲ್ಲ ಅವರು ಕೂಡ ಈ ಪೂರಿನ ತಿಂತಾರೆ. ಮಕ್ಕಳೇ ತುಂಬ ಸೊಪ್ಪು ತರಕಾರಿ ತಿನ್ನಲ್ಲ, ಈ ರೀತಿ ನೀವು ಮಾಡ್ಕೊಳೋದ್ರ ಮಾಡಿಕೊಡೋದ್ರಿಂದ ಇದು ಸೇಮ್ ಚಾಟ್ಸ್ ಥರ ಈ ಕಚೋರಿ ತಿನ್ನತ್ತೀವಲ್ಲ ಆ ಟೇಸ್ಟೇ ಇರುತ್ತೆ. ಬೇಕಿದ್ರೆ ಟ್ರೈ ಮಾಡಿ ನೋಡಿ ನೀವು. ಮತ್ತು ಈವ್ನಿಂಗ್ ಸ್ನ್ಯಾಕ್ಸ್ ಥರನೂ ಕೊಡ್ಬೋದು. ಮ್ಯಾಕ್ಸಿಮಮ್ ಅಂತಂದರೆ ಒಂದು ಟೆನ್ ಮಿನಿಟ್ಸಲ್ಲಿ ಇದು ಮಾಡ್ಕೊಬಿಡ್ಬೋದು. ಬ್ರೇಕ್ಫಾಸ್ಟ್ಗಾಗಲಿ ಬಾಕ್ಸ್ಗೂ ಅಷ್ಟೇ, ನೀವು ಪೂರಿ ಹಾರದ ಮೇಲೆ ಒಂಥರ ಕ್ರಿಸ್ಪಿ ಕ್ರಿಸ್ಪಿ ಆಗುತ್ತೆ, ಬಟ್ ಇದು ಕ್ರಿಸ್ಪಿ ಆಗಲ್ಲ. ಇದು ಸೇಮ್ ಮೆತ್ತಗೆ ಬಾಕ್ಸ್ಗೂ ಕೂಡ ತಿನ್ನೋಕ್ಕೆ ಚೆನ್ನಾಗಿರುತ್ತೆ ಮಕ್ಕಳಿಗೆ.
ಮಕ್ಕಳು ಇಷ್ಟಪಟ್ಟು ತಿಂತಾರೆ. ನಮ್ಮ ಮನೆಯಲ್ಲಿ ಕೂಡ ಅಷ್ಟೇ, ದೊಡ್ಡವ್ರಿಗೂ ಇಷ್ಟ ಆಗುತ್ತೆ, ಮಕ್ಳಿಗೂ ಇಷ್ಟ ಆಗುತ್ತೆ, ನನಗೂ ಇಷ್ಟ ಆಗುತ್ತೆ. ಮತ್ತು ಇದಕ್ಕೆ ಬೇರೆ ರೀತಿ ಸಾಗು ಆ ಥರ ಏನೂ ಮಾಡೋಷ್ಟಿರಲ್ಲ. ನೋಡಿ, ಈ ರೀತಿ ಫೈ ಲಾಸ್ಟಲ್ಲಿ ಕಲಿಸ್ಕೊಂಡಿದ್ದೀನಿ ನಾನು. ಇದಕ್ಕೆ ಟೂ ಟೇಬಲ್ ಸ್ಪೂನಷ್ಟು ನಾನು ಆಯಿಲ್ ಹಾಕಿ ಕಲಸಿ ಒನ್ ಅವರ್ ಬಿಟ್ಟಿದ್ದೆ ಅಷ್ಟೇ. ಆಮೇಲೆ ಲಟ್ಟಿಸ್ಕೊಂಡು ಫುಲ್ ಕಾದಿರೋ ಎಣ್ಣೆಗೆ ಬಿಟ್ಟಾಗ ಈ ರೀತಿ ಬುಡ್ಡೆ ಬರುತ್ತೆ. ತುಂಬ ಟೇಸ್ಟಾಗಿರುತ್ತೆ ತಿನ್ನೋದಕ್ಕೆ ಮಾತ್ರ. ಮತ್ತು ನಾನು ಮನೇಲಿ ಚಟ್ನಿ ಇಷ್ಟಪಡೋದ್ರಿಂದ ಮಾತ್ರ ನಾನು ಚಟ್ನಿ ಮಾಡಿದ್ದೀನಿ. ಬಟ್ ತುಂಬ ಮೊಸರಲ್ಲೇ ಟೇಸ್ಟ್ ಚೆನ್ನಾಗಿರೋದಿದು. ನೀವು ಇಷ್ಟ ಆಗುತ್ತೆ ಮಾಡ್ಕೊಳ್ಳಿ, ಮಕ್ಳಿಗೂ ಅಷ್ಟೇ. ನನ್ನ ವೀಡಿಯೋಸ್ ಹಿಂಗೆ ಇಷ್ಟಪಡ್ತೀರಿ, ಲೈಕ್ ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ವೀಡಿಯೋಸ್ನ ಪ್ಲೀಸ್. Thank you.